ಅಭಿವೃದ್ಧಿಗೆ ವೇಗ ನೀಡುವುದರ ಜೊತೆಗೆ ವಿಭಿನ್ನತೆ ಮೂಲಕ ಅಭಿವೃದ್ಧಿಗೆ ಮತ್ತೊಂದು ಹೆಸರು ಅಂಚಟಗೇರಿ ಎನ್ನುವುದನ್ನು ಧಾರವಾಡದಲ್ಲಿ ಜನಪ್ರತಿನಿಧಿ ಸಾಬೀತು ಮಾಡಿ ತೋರಿಸಿದ್ದಾರೆ. ಮಾಜಿ ಮೇಯರ್ ಹಾಗೂ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ವಾರ್ಡ್ ನಂಬರ್ ಮೂರರ ಪಾಲಿಕೆ ಸದಸ್ಯ ಈರೇಶ್ ಅಂಚಟಗೇರಿ ಇಂತಹ ಕೆಲಸಗಳನ್ನು ಮಾಡಿ ತೋರಿಸಿದ್ದಾರೆ. ಧಾರವಾಡ ನಗರದ ಮಹಾತ್ಮ ಬಸವೇಶ್ವರ ನಗರದಲ್ಲಿ ಶಿವಾಲಯದ ಪಕ್ಕ ಇಂಡಿಯಾ ಗೇಟ್ ಮಾದರಿ ಕಟ್ಟಡ ಹಾಗೂ ಕಂಚಿನ ಬಸವೇಶ್ವರ ಪುತ್ಥಳಿಯನ್ನ ಬಸವ ಜಯಂತಿ ಪಾವನ ಪರ್ವದಂದು ಶ್ರೀ ಕ್ಷೇತ್ರ ಮುರುಘಾಮಠದ ಶ್ರೀ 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 ಮಲ್ಲಿಕಾರ್ಜುನ ಸ್ವಾಮಿಗಳು ಅನಾವರಣಗೊಳಿಸಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಗಳು ಮಾತನಾಡಿ, ಬಸವಾದಿ ಶರಣರ ನಾಡಿನಲ್ಲಿ ಸಮಾನತೆ ಹರಿಕಾರ ಬಸವಣ್ಣನ ಪುತ್ಥಳಿ, ವಚನಗಳ ಕೆತ್ತನೆ ಹಾಗೂ ಬಡಾವಣೆಯ ಸುತ್ತಮುತ್ತಲೂ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಜನಸೇವೆಗೈಯುತ್ತಿರುವ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಶಾಂತಿ, ಸಮಾನತೆ ಹಾಗೂ ಕಾಯಕ ಬಸವಣ್ಣ ಹಾಕಿಕೊಟ್ಟ ಹಾದಿಯಲ್ಲಿ ಎಲ್ಲರೂ ಸಾಗೋಣವೆಂದು ನುಡಿದು ಬಸವ ಜಯಂತಿಯ ಶುಭಾಶಯಗಳು ಕೋರಿದರು. ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ಮಾತನಾಡಿ, ಬಸವಣ್ಣನ ತತ್ವ ಸಿದ್ಧಾಂತಗಳು ಕಾರ್ಯ ಮಾಡಲು ಪ್ರೇರಣೆ. ಅವರ ಆಶೀರ್ವಾದ ಸದಾ ನಾಡಿನ ಜನತೆ ಮೇಲಿರಲಿ ಹಾಗೂ ಇಂಥ ಬೃಹತ್ ಕಟ್ಟಡ ಹಾಗೂ ಬಸವಣ್ಣನ ಪುತ್ಥಳಿ ಅನಾವರಣ ಸಮಸ್ತ ಮಹಾತ್ಮ ಬಸವೇಶ್ವರ ನಗರದ ಜನತೆಯ ಪ್ರಾರ್ಥನೆ ಆಶೀರ್ವಾದದ ಪ್ರತೀಕ. ನಾವೆಲ್ಲರೂ ಕೂಡ ಬಸವ ತತ್ವವನ್ನು ಅಳವಡಿಸಿಕೊಂಡು ಜೀವನದಲ್ಲಿ ಮುನ್ನಡೆಯೋಣ. ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ಸಿಎಸ್ ಪಾಟೀಲ್, ಬಸವರಾಜ್ ಕಡ್ಕೋಳ್, ಶೇಖರ್ ಕವಳಿ, ಬಸವರಾಜ್ ಕೆಂಚರಹಳ್ಳಿ, ಸುಭಾಷ್ ಕಮ್ಮಾರ್, ಅಶೋಕ್ ಶೆಟ್ಟರ್, ಶ್ರೀಕಾಂತ್ ಕ್ಯಾತಪ್ಪನವರ್, ಶ್ರೀಕಾಂತ್ ಪುರ್ಲಿ, ಬಸವರಾಜ್ ಕೌಜಲಗಿ, ಬಸವರಾಜ್ ಹಂಜಿ, ಫಕೀರಗೌಡ ಪಾಟೀಲ್, I S Goudar, Sanju Hosakote, Srihari Mane, Raju Rayangoudar, Manjunath Hiremath, Sangamesh Hanasi, Manjunath Hadimani, Rajeshwari Alagawadi, Prema Shetty, Jayashree Patil, Kasturi ಹಾಗೂ ಮಹಾತ್ಮ ಬಸವೇಶ್ವರ ನಗರದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಶರಣ ಶರಣೆಯರನ್ನ ಪ್ರಾತಸ್ಮರಣೀಯರಾದ ಮುರುಘಾಮಠದ ಲಿಂಗೈಕ್ಯ ಮೃತ್ಯುಂಜಯ ಮಹಾಂತಪ್ಪಗಳವರನ್ನು ಸ್ಮರಿಸಿ, ಇವತ್ತು ಮಹಾತ್ಮ ಬಸವೇಶ್ವರರ ಜಯಂತಿ, ಅರ್ಥಾತ್ ಹುಟ್ಟಿದ ಪವಿತ್ರ ದಿನ. ಇಂಥ ದಿನದಂದು ಕೊಪ್ಪದಕೆರೆಯ ಶಿವಾಲಯ ಮುಂಭಾಗದಲ್ಲಿ ಅತ್ಯದ್ಭುತವಾಗಿರುವಂಥ ಇಂಡಿಯಾ ಗೇಟ್ ಮಾದರಿಯಲ್ಲಿ ಇಲ್ಲೊಂದು.